ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಮೊದಲನೇದಾಗಿ ಕೂದಲು ಚೆನ್ನಾಗಿ ಬೆಳಿಬೇಕು, ದಟ್ಟವಾಗಿ ಬೆಳಿಬೇಕು ಅಂತ ಎಲ್ಲರದು ಆಸೆ ಇರುತ್ತೆ. ಹಾಗಾಗಿ ಎಲ್ಲರೂ ನೈಸರ್ಗಿಕವಾದ ವಸ್ತುವನ್ನು ಬಳಸ್ತಾ ಇರ್ತಾರೆ. ಅದರಲ್ಲಿ ಮೇನಾಗಿ ಬರೋದು ಅಲೋವೆರಾ. ಅಲೋವೆರಾ ಹಾಕೋದ್ರಿಂದ ಡ್ಯಾಂಡ್ರಫು ಸಹಿತ ಕಮ್ಮಿ ಆಗುತ್ತೆ, ಉದ್ದವಾಗಿ ದಟ್ಟವಾಗಿ ಕೂದಲು ಬೆಳೆಯುತ್ತಾ ಬರುತ್ತೆ. ನಿಮಗೆ ಯಾವುದೇ ಸಮಸ್ಯೆ, ಒಂದು ವೇಳೆ ನಿಮಗೆ ಕಹಿಬೇವಿನ ಸೊಪ್ಪು ಸಿಕ್ಕಿಲ್ಲ ಅಂತಂದರೆ ಅಲೋವೆರಾನ ಮಾತ್ರ ಬಿಡಬೇಡಿ, ತುಂಬ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಅದರಲ್ಲೂ ಎಸ್ಪೆಷಲಿ ತಲೆ ಹೊಟ್ಟೆಗಂತೂ ಮತ್ತು ಕೂದಲು ರೇಷ್ಮೆ ರೇಷ್ಮೆ ಆಗಿರಬೇಕು ಅಂತಂದರೆ ತುಂಬಾ ಅಲೋವೆರಾವನ್ನು ಬಳಸ್ತಾ ಬನ್ನಿ. ಅದರಿಂದ ಕೂದಲು ಉತ್ತಮವಾಗಿ ಬೆಳೆಯುತ್ತೆ ನಿಮಗೆ. ಅಲೋವೆರಾ ನಟ್ಟಾಗ ಚಿಕ್ಕ ಸಸಿ ಇರುತ್ತೆ, ಅಷ್ಟು ನಿಮಗೆ ಏನಾಗುತ್ತೆ, ಅಷ್ಟು ಪ್ರಯೋಜನಕ್ಕೆ ಬರೋದಿಲ್ಲ. ಹಾಗಾಗಿ ಒಂದು 6 ತಿಂಗಳ ತಡೆದಾದ ನಂತರ ಈ ರೀತಿಯಾದಂಥ ದಪ್ಪ ಎಲೆ ಆಗುತ್ತಲ್ಲ, ಆವಾಗ ಇದನ್ನು ಉಪಯೋಗಿಸಿ ನೋಡಿ. ನಾನು ಹಿಡ್ಕೊಂಡಿರೋದು ಎಷ್ಟು ದಪ್ಪ ಇದೆ ಮತ್ತು ಅದರಲ್ಲಿರೋ ನಾರಿನಂಶ ಇದೆ, ಅದರಲ್ಲಿ ಲೋಳೆ ಇರುತ್ತಲ್ಲ, ಅದು ಮೆಡಿಷನ್ನಲ್ಲಿ ನಮಗೆ ಯೂಸ್ ಆಗುವಂಥದ್ದು. ಸ್ಕಿನ್ಗಾಗಲಿ ಅಥವಾ ತಲೆಗಾಗಲಿ ನೀವು ಇದನ್ನು ಅಪ್ಲೈ ಮಾಡಬಹುದು. ಸಾಮಾನ್ಯವಾಗಿ ನಾವು ಹೊರಗಡೆ ಎಲ್ಲ ತಿರುಗಾಡ್ತಿರ್ತೀವಿ, ನೀರಿಗೆ ಸ್ನಾನ ಮಾಡ್ತಿರ್ತೀವಿ, ನೀರು ಕೂಡ ಕಲುಷಿತ ಆಗಿದೆ, ಹೊರ ವಾತಾವರಣ ಸಹಿತ ಕಲುಷಿತ ಆಗಿದೆ. ಅದರಿಂದ ಏನಾಗುತ್ತೆ, ಡ್ಯಾಂಡ್ರಫು ಜಾಸ್ತಿ ಆಗುತ್ತೆ, ಕೂದಲಲ್ಲಿರೋ ಡ್ರೈನೆಸ್ಸು ಸ್ವಲ್ಪ ಜಾಸ್ತಿ ಆಗ್ತಾ ಬರುತ್ತೆ. ಕೂದಲು ಯಾವಾಗಲೂ ನೋಡಿ, ಕೂದಲು ಅಷ್ಟು ಬೆಳವಣಿಗೆ ಚೆನ್ನಾಗಿರಲ್ಲ. ಆವಾಗ ಈಗ ಅಲೋವೆರಾ ತುಂಬಾ ಯೂಸ್ ಆಗುತ್ತೆ. ಹಾಗೆ ಒಂದಲ್ಗ ಕೂಡ ಬಳಸ್ತಾ ಇದ್ದೀನಿ. ಇದು ಹೈಬ್ರಿಡ್ ಒಂದಲ್ಗ ಅಂತಂದರೆ ಅದನ್ನು ನೀವು ತಲೆಗೆ ಅಪ್ಲೈ ಮಾಡಬಹುದು. ತಿನ್ನೋಕೆ ಯೂಸ್ ಮಾಡಿಲ್ಲ ಅಂದರೂ ತಲೆಗೆ ಯೂಸ್ ಮಾಡಿದರೆ ತುಂಬ ಬೆನಿಫಿಟ್ ಜಾಸ್ತಿ ಇದೆ. ಹಾಗೆ ದಾಸಾಳ ಸೊಪ್ಪನ್ನು ತೊಗೊಂಡಿದ್ದೀನಿ. ನಿಮಗೆ ಹೂ ಸಿಕ್ಕರಂತೂ ಅಲೋವೆರಾ ಮತ್ತು ದಾಸಾಳ ಸೊಪ್ಪು ಎರಡೂ ಏನು ಕಾಂಬಿನೇಷನ್ ಇದೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಹೂ ಸಿಕ್ಕರೆ ಅಲೋವೆರಾ ಜೊತೆಗೆ ಹಾಕಿ ನೋಡಿ ಒಂದು ಸಲ, ನಿಮಗೆ ಕೂದಲಲ್ಲಾಗಿರುವಂಥ ಚೇಂಜಸ್ ಎಷ್ಟೊಂದು ಅಂತ ಗೊತ್ತಾಗ್ತಾ ಬರುತ್ತೆ. ತಿಂಗಳಲ್ಲಿ ಒಂದು 10 ಸಲ ನೀವು ತಲೆಗೆ ಸ್ನಾನ ಮಾಡಬೇಕಾಗತ್ತೆ ಇದನ್ನು ಅಪ್ಲೈ ಮಾಡ್ಕೊಂಬಿಟ್ಟು. ನೋಡಿ, ಬೆಳೆದಿರುವಂಥ ಅಲೋವೆರಾದಲ್ಲಿ ಎಷ್ಟು ಒಳ್ಳೆ ಜೆಲ್ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದರಂಥ ಒಳ್ಳೆ ಬೆಸ್ಟ್ ಮೆಡಿಷನ್ ಇನ್ನೊಂದು ಯಾವುದಿಲ್ಲ ಕೂದಲಿಗೆ. ಅದಕ್ಕೆ ನಾನು ಒಂದು ಹಿಡಿ ಆಗುವಷ್ಟು ಅಗಸೆ ಬೀಜವನ್ನು ತಗೊಂಡಿದ್ದೀನಿ. ಇದನ್ನು ನೆನೆಸಿ ಹಾಕಿದ್ರೂ ಪರವಾಗಿಲ್ಲ, ಹಾಗೆ ಟೈಮ್ ಇಲ್ಲ ಅನ್ನೋರು ಡೈರೆಕ್ಟ್ ಹಾಕಿದರೂ ಕೂಡ ಮಿಕ್ಸ್ ಆಗಿ ಚೆನ್ನಾಗಿ ಲೋಳೆ ಬಿಡುತ್ತೆ. ನೆನೆಸಿದರೆ ಜಾಸ್ತಿ ಲೋಳೆ ಸಿಗುತ್ತೆ ನಮಗೆ. ನಾನು ನೀರು ಒಂದು ಚೂರು ಕೂಡ ಮುಟ್ಸಿಲ್ಲ ಇದಕ್ಕೆ. ನಾನು ದಾಸಾಳ ಹೂವಿದ್ದರೆ ನೀವು ಇದಕ್ಕೆ ಹಾಕೋಬಿಡಿ, ತುಂಬಾ ರಿಸಲ್ಟ್, ಎಲೆಕ್ಕಿಂತನೂ ಹೂವು ಬೆನಿಫಿಟ್ ಜಾಸ್ತಿ ಸಿಗುತ್ತೆ. ಇವಾಗ ನಾನು ರುಬ್ಕೊಂಡಿದ್ದೀನಿ, ಬರೀ ಅಲೋವೆರಾ ಲೋಳೆಯಿಂದನೇ ನಾನು ಇದನ್ನು ಇಷ್ಟನ್ನು ರುಬ್ಬಿದ್ದೀನಿ. ಇದಕ್ಕೊಂದು ಸ್ವಲ್ಪ ಕೂಡ ನೀರಿನ ಅಂಶ ನೈಸರ್ಗಿಕವಾಗಿ ಏನೆಲ್ಲ ವಸ್ತುಗಳು ಸಿಗ್ತಾ ಹೋಗುತ್ತೋ ಅದು ಕೂದಲು ಬೆಳವಣಿಗೆಗೆ ಅದನ್ನು ಬಳಸ್ತಾ ಹೋಗಿ.
ನೈಸರ್ಗಿಕ.
ಯಾವುದೇ ಕಂಪ್ನಿ ಪ್ರಾಡಕ್ಟ್ಗಳು ನಾವು ಇದನ್ನು ಅಲೋವೆರಾ ಹಾಕಿದ್ದೀವಿ, ಅರಿಶಿನ ಹಾಕಿದ್ದೀವಿ, ದಾಸಾಳ ಎಲೆ ಹಾಕಿದ್ದೀವಿ ಅಂತ ಹೇಳಿ ಫೋಟೋ ಹಾಕಿ ಅದನ್ನು ಮಾರ್ಕೆಟಿಂಗ್ ಮಾಡ್ತಾರಲ್ಲ, ಅಂಥ ಪ್ರಾಡಕ್ಟ್ಗಳನ್ನು ದಯವಿಟ್ಟು ಮನೆಗೆ ತರಬೇಡಿ. ಯಾಕೆ ಅಂತಂದರೆ ಕೆಲವೇ ಪರ್ಸೆಂಟೇಜ್ ಮಾತ್ರ ನೀವೇನು ಮಾಡಬೇಕು ಹಾಕಿರ್ತಾರೆ ಅದರಲ್ಲಿ.
ಹಂಗೆ ಹಾಕ್ಕೊಂಡು ಅದನ್ನು ಬಳಸಬೇಡಿ. ಇನ್ನು ತಲೆ ಹೊಟ್ಟುಗಳು ಜಾಸ್ತಿ ಆಗುತ್ತೆ, ತಲೆ ಡ್ರೈ ಆಗೋದು ಇನ್ನೂ ಜಾಸ್ತಿ ಆಗುತ್ತೆ. ಈ ಹೇರ್ ಪ್ಯಾಕಿಂದ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಕಲ್ಲಿಗೆ ಅಭಿಷೇಕ ಮಾಡೋದ್ರಿಂದ ಕಲ್ಲೇ ಹೊಳೆಯುತ್ತಂತೆ. ಅಂಥದ್ರಲ್ಲಿ ನಾವು ಈ ಹೇರ್ ಪ್ಯಾಕನ್ನು ಚೆನ್ನಾಗಿ ಕೂದಲಿಗೆ ಮಸಾಜ್ ಮಾಡೋದ್ರಿಂದ ಕೂದಲು ಶೈನಿಂಗ್ ಬಂದೇ ಬರುತ್ತೆ. ಅಂದರೆ ಕಲ್ಲೇ ಆ ರೀತಿ ಹೊಳೆಯುತ್ತೆ ಅಭಿಷೇಕ ಮಾಡೋದ್ರಿಂದ. ಇನ್ನು ಕೂದಲಿಗೆ ಈ ರೀತಿ ಹೇರ್ ಪ್ಯಾಕ್ಗಳನ್ನು ಮಾಡಿ ಹಚ್ಚಿ ಹಚ್ಚಿ ನೀವು ಸ್ನಾನ ಮಾಡ್ತೀರಾ ಅಂದರೆ ಅದ್ಭುತವಾದಂಥ ರಿಸಲ್ಟ್ ಕೊಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ರೀತಿ ಹೇರ್ ಪ್ಯಾಕ್ಗಳನ್ನು ಮತ್ತೆ ಮತ್ತೆ ನಾನು ನಿಮ್ಗೆ ಹೇಳ್ತಾ ಇರ್ತೀನಿ. ಹಾಗೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮತ್ತು ಶೇರ್ ಕೂಡ ಮಾಡಿ.